ನೋಡಿ, ಜನಿವಾರ ಇದು ನಮ್ಮ ಒಂದು ಸನಾತನ ಹಿಂದೂ ಧರ್ಮದ ಒಂದು ಪವಿತ್ರವಾದಂಥ ಇದು. ಸೊ ಇದನ್ನು ಅವರು ತೆಗಿಬೇಕು ಅಂತಂದು ಹೇಳಿದ್ರೆ ಯಾವ ಶಿಕ್ಷಣಾಧಿಕಾರಿ ಇದಾರಲ್ಲ ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕಂತಂದು ನಾನು ಈ ಮೂಲಕ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ಇದು ಅತಿರೇಕ ಆಯಿತು. ವಿನಾಶಿತ ಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರಲ್ಲ, ಸರ್ಕಾರದವರು ಇದರ ಮೇಲೆ ಖಂಡಿತವಾಗಿ ಒಂದು ಕಠಿಣ ಕ್ರಮ ತಗೊಂಡು ಆ ಯಾವ ಅಧಿಕಾರಿ ಈ ಥರ ಒಂದು ಇದಕ್ಕೆ ಬಿದ್ದು ಮಾಡಿದಾರಲ್ಲ, ಇದೊಂದು ದೊಡ್ಡ ದುರಾದೃಷ್ಟ ಇದು. ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕು, ಅವ್ರ ಮೇಲೆ ಒಂದು ಏನಾದರೂ ಒಂದು ತನಿಖೆ ಆದೇಶ ಮಾಡಬೇಕಂತ ಹೇಳ್ತೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಬ್ರಾಹ್ಮಣರನ್ನ ಅವಹೇಳನ ಮಾಡೋದು ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಬ್ರಾಹ್ಮಣರ ಯಾವುದೇ ಥರದ ರಿಯಾಕ್ಷನ್ ಮಾಡೋದಿಲ್ಲ ಅನ್ನೋದು ಏನು ತಲೆಯಾಗಿ ಮಾಡ್ತಾ ಇದ್ದಾರೋ, ಯಾವ ಉದ್ದೇಶಕ್ಕೆ ಅವರು ಆ ಥರ ಮಾಡೋದು? ಬ್ರಾಹ್ಮಣರು ಯಾಕೆ ಸುಮ್ಮನಿದ್ದಾರೆ ಸರ್ ಇದು?
ನೋಡಿ, ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಕಾಲಾವಕಾಶ ಬರುತ್ತೆ. ಬ್ರಾಹ್ಮಣರು ರಿಯಾಕ್ಟ್ ಮಾಡಲ್ಲ ಅಂತಲ್ಲ, ಟೈಮ್ ಬಂದಾಗೆ every action has a equal and opposite reaction ಅಂತ ಹೇಳ್ತಾರಲ್ಲ, ಬ್ರಾಹ್ಮಣರು ಕೇವಲ ಶಾಸ್ತ್ರ ಅಷ್ಟೇ ಇಲ್ಲ, ಸಮಯ ಬಂದರೆ ಶಸ್ತ್ರನೂ ತಗೊಳ್ತಾರೆ ಅಂತಂದು ಕಾಲವೇ ನಿರ್ಧರಿಸುತ್ತೆ ಅಂತ ಹೇಳ್ತೀನಿ ನಾನು.
ಅದೇ ರೀತಿ ಬಾಲಿವುಡ್ ಡೈರೆಕ್ಟರ್ ಆದಂಥ, ಈಗ ಗ್ಯಾಂಗ್ಸ್ ಆಫ್ ವಸೇಪುರ ಡೈರೆಕ್ಟರ್ ಆದಂಥ ಅನುರಾಗ್ ಕಶ್ಯಪ್ ಅವರು ಮುಹೂರ್ತವನ್ನು ಮಾಡ್ತೀನಿ ಬ್ರಾಹ್ಮಣರ ಮೇಲೆ ಅಂತ ಒಂದು ಟ್ವೀಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವರು ಮಾನಸಿಕ ಒಂದು ಅಸ್ತವ್ಯಸ್ತ ಇದ್ದಾನೆ ಅನ್ನುವಂಥದ್ದು ನಾನು ಅನ್ಕೊತೀನಿ. ಯಾಕಂದರೆ ಈ ಥರ ಮಾತಾಡೋರು ಅವರು ಮೋಸ್ಟ್ಲಿ ಮೆಂಟಲ್ ಪೇಷಂಟೇ ಇರಬೇಕು. ಅವ್ರಿಗೊಂದು ಒಳ್ಳೆ ಯಾವುದಾದ್ರೂ ಒಂದು ಚಿಕಿತ್ಸೆ ಕೊಡಬೇಕು. ಯಾಕಂದರೆ ಅವನು ಒಂದು ಭಾಳ ಫೇಮಸ್ ಆದಂಥ ಒಂದು ಡೈರೆಕ್ಟ್ರೇನೇ ಇರಬೇಕು ಅವನು. ಸೊ ಬಟ್ ಅವ್ನು ಮಾತಾಡಿದ್ದು ಖಂಡಿತವಾಗಿಯೂ ಅದು ಯಾರೂ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದು ಭಾಳ ಕೀಳು ಮಟ್ಟದ ಮಾತಾಡಿದ್ದಾನೆ. ಅವನಿಗೆ ಅದರದಾದಂಥ ಒಂದು ಪಶ್ಚಾತ್ತಾಪ ಆಗುತ್ತೆ, ಒಂದು ಟೈಮ್ ಬರುತ್ತೆ ಅದಕ್ಕೆ. ಬಟ್ ಇದಕ್ಕೆ ಅವನೇನು ಮಾತಾಡಿದಾನಲ್ಲ ಅದನ್ನೇ ಅದು ಸಹಿಸ್ಕೊಳ್ಳೋವಂಥದ್ದಲ್ಲ ಅದು. ಅದಕ್ಕೆ ಪ್ರತಿಯೊಬ್ಬ ಬ್ರಾಹ್ಮಣರನ್ನು ಅದನ್ನು ವಿರೋಧಿಸ್ತಾರೆ ಅಂತ ಹೇಳ್ತೇವೆ.
ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ಎಡಿಟರ್ಗಳು ಬ್ರಾಹ್ಮಣರ ಮೇಲೆ ಕವನ ಬರೆಯೋದು, ಬ್ರಾಹ್ಮಣರ ಮೇಲೆ ತೆಗಳೋದ್ರಿಂದ ಪ್ರಶಸ್ತಿಗಳು ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಈಗ ನೀನು ನೋಡಿ, ವಿದ್ಯಾರ್ಥಿಗಳ ಜನಿವಾರಕ್ಕೂ ಕೈ ಹಾಕಿದ್ದಾರೆ. ಸೊ ಈ ಥರ ಮಾಡೋದ್ರಿಂದ ಪರಿಣಾಮ ಯಾವ ಥರ ವಿದ್ಯಾರ್ಥಿಗಳ ಮೇಲೆ ಆಗುತ್ತೆ, ಸಮಾಜದ ಪರಿಣಾಮ ಯಾವ ಥರ ಆಗುತ್ತೆ ಅಂತ?
ಇದು ಈ ಥರ ಏನು ಮಾಡ್ತಾ ಇದ್ದಾರೆ ನೋಡ್ರಿ, ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಮತ್ತು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಡೋ ವಿಚಾರ ಇವ್ರು ಇಟ್ಟಿದ್ದಾರೆ. ಇವ್ರ ಮೇಲೆ ಖಂಡಿತವಾಗಿ ನಮ್ಮ ಬ್ರಾಹ್ಮಣ ಸಮುದಾಯ ಕೇವಲ ಮಂತ್ರಘೋಷ ಅಲ್ಲದೆ ಇಂತಹ ಸಂದರ್ಭ ಆದಂಥ ಸಮಯದಲ್ಲಿ ಪರಶುರಾಮ ಹೇಗೆ ಒಂದು ಕಾರ್ಯಕ್ಕೆ ಅದೇ ರೀತಿ ಬರೋ ದಿವಸಗಳಲ್ಲಿ ಕೂಡ ಇದೇ ರೀತಿ ಆಗಲಿದೆ ಎಂದು ಒಂದು ಸಂದೇಶ ಇದರ ಮುಖಾಂತರ ಹೇಳ್ತೇನೆ.